ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಸಂತಸದ ವಾತಾವರಣ ಇವತ್ತು ನಮ್ಮ ಸಹೋದರ ಸಮಾಜವಾಗಿರುವಂಥ ತಾವಾರ ಸಮಾಜಕ್ಕೆ ನಮ್ಮ ಸಮಾಜದ ಕರ್ನಾಟಕ ರಾಜ್ಯದ ಪ್ರಭಾವಿ ನಾಯಕರು ತಿಪ್ಪಳಪ್ಪ ಕಮಕನೂರವರು ಬಾಬುರಾವ್ ಚಿಂಚಾನ್ಸೂರವರು ಈ ತಾವಾರಿಗೆ ನ್ಯಾಯ ಕೊಡಿಸಲಿಕ್ಕೆ ಏನು ಹೋರಾಟ ಮಾಡಿದೆ ನಮ್ಮ ಕಬ್ಲಿಗೆ ಎಷ್ಟಿ ಹೋರಾಟ ಸಮಿತಿ ತಳವಾರ ಎಸ್ ಟಿ ಹೋರಾಟ ಸಮಿತಿ ಇವರೆಲ್ಲರೂ ಕೂಡ ಇವತ್ತು ಸಂತಸದ ಸಮಯ ಯಾಕಪ್ಪ ಅಂದರೆ ಇವರೆಲ್ಲರ ಒಂದು ಪ್ರಯತ್ನದಿಂದ ಇವತ್ತು ತಳವಾರ ಜನಾಂಗಕ್ಕೆ ಇವತ್ತು ಕ್ಲಿಯರಾಗಿ ಒಂದು ಆದೇಶವನ್ನು ಸರ್ಕಾರ ಮಾಡಿದೆ ಆ ಆದೇಶ ಮಾಡಲಿಕ್ಕೆ ಪ್ರಿಯಾಂಕಾ ಖರ್ಗೆಯವರು ಭಾಳ ಪ್ರಮುಖ ಕಾರಣರಾಗಿದ್ದಾರೆ ಯಾರು ತಲವಾರಂಥ ತಮ್ಮ ಶಾಲಾ ದಾಖಲಾತಿಗಳವ ಆ ಶಾಲಾ ದಾಖಲಾತಿ ಪ್ರಕಾರ ಅವರಿಗೆ ತಲವಾರು ಸರ್ಟಿಫಿಕೇಟ್ ಹೇಳಿ ಇವತ್ತು ಆದೇಶ ಕೂಡ ಸರ್ಕಾರದಿಂದ ಮಾಡಿಸಿದ್ದಾರೆ ಹೀಗಾಗಿ ನಾವೆಲ್ಲರೂ ಕೂಡ ಪ್ರಿಯಾಂಕಾ ಖರ್ಗೆಜಿಯವರಿಗೆ ದೊಡ್ಡ ಒಂದು ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಅದೇ ರೀತಿ ಇವತ್ತ ಏನು ನಮ್ಮ ಎಮ್ ಎಲ್ ಸಿ ತಿಪ್ಪಣ್ಣಪ್ಪರು ಒಂದು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತ ಮುಖ್ಯಮಂತ್ರಿಯವರು ಕೂಡ ಸಭೆ ಮಾಡಿ ಸುವರ್ಣಸೌಧದಲ್ಲಿ ಏನು ಅಧಿವೇಶನ ಸಂದರ್ಭದಲ್ಲಿಯೂ ಕೂಡ ಎರಡು ಗಂಟೆ ಸಭೆ ಮಾಡಿಸಿ ಸಮಾಜಕ್ಕೆ ನ್ಯಾಯ ಹೇಳಿ ಒಂದು ಒತ್ತಾಯದ ಮೇರೆಗೆ ಇವತ್ತು ಸಿದ್ದರಾಮಯ್ಯನವರು ಆದೇಶ ಕೂಡ ಮಾಡಿದ್ದಾರೆ ಅವರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ ಒಟ್ಟಾರೆಯಾಗಿ ಈ ತಳವಾರ ಜನಕ್ಕೆ ಕೊಟ್ಟಂಥ ನ್ಯಾಯಕ್ಕೆ ಸರ್ಕಾರಕ್ಕೆ ನಾವು ಸಮಾಜದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಬಂದುಗಳಿಗೆ ಇವತ್ತು ಕಳೆದ ಅಕ್ಟೋಬರ್ ಐದನೇ ತಾರೀಕು ಏನು ಈ ತಳವಾರ ಮತ್ತು ಕೂಲಿ ಕಂಬಲಿಗ ಜನಾಂಗದ ಎಷ್ಟು ಸಲುವಾಗಿ ಒಂದು ಬೃಹತ್ ಪ್ರಮಾಣದ ಒಂದು ಪೂರ್ವವಾಗಿ ಸಭೆ ಮಾಡಿದ್ದೀವಿ ಆ ಸಭೆಯಲ್ಲಿ ನಾವೆಲ್ಲ ಸಮಾಜದ ನಾವೆಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷಾತೀತವಾಗಿ ಎಲ್ಲ ನಾಯಕರನ್ನು ಆ ಸಭೆಯಲ್ಲಿ ಕರೆಸಿದ್ದೀವಿ ಎಲ್ಲರೂ ಕೂಡ ಬಂದಿದ್ದರು ಇವತ್ತು ಕಲಬುರಗಿ ಯಾದಗಿರಿ ರಾಯಚೂರು ವಿಜಯಪುರ ಬೀದರ್ ಜಿಲ್ಲೆಯಿಂದ ಎಲ್ಲ ಪ್ರಭಾವಿ ನಾಯಕರು ಆ ಸಭೆಯಲ್ಲಿ ಬಂದು ಭಾಗವಹಿಸಿದ್ದೀವಿ ಇವತ್ತು ಯಾವುದೇ ಕಾರಣ ಇವತ್ತು ಸರ್ಕಾರ ಯಾರದೇ ಇರಲಿ ಯಾರು ಯಾವ ಪಕ್ಷದಲ್ಲೇ ಇರಲಿ ನಮಗೆ ಸಮಾಜ ಮುಖ್ಯ ಸಮಾಜಕ್ಕೆ ಆ ನ್ಯಾಯ ಸಿಗಬೇಕು ಅನ್ನುವಂಥ ಒಂದು ಏನು ಆ ಪ್ರತಿಭಟನೆ ಮಾಡಲಿಕ್ಕೆ ತಯಾರಿ ಮಾಡಿದಂಥ ಸಭೆಯಲ್ಲಿ ಇವತ್ತು ನಮ್ಮ ಸರ್ಕಾರದ ಪ್ರತಿನಿಧಿಯಾಗಿ ತಿಪ್ಪಣಪ್ಪ ಅವರು ಆ ಒಂದು ಸಭೆಯಲ್ಲಿ ಒಂದು ತಿಂಗಳ ಕಾಲಾವಕಾಶ ಕೊಟ್ಟ್ರಿ ಪ್ರಿಯಾಂಕಾ ಖರ್ಗೆಜಿಯವರಿಗೆ ಸಿದ್ದರಾಮಯ್ಯನವ್ರಿಗೆ ನಾವೆಲ್ಲರೂ ಕೂಡ ಒಂದು ಮನವರಿಕೆ ಮಾಡಿ ತಾವಾರಿಗೆ ಫಸ್ಟ್ ನ್ಯಾಯ ಕೊಡಿಸೋ ಕೆಲಸ ಮಾಡ್ತೀವಿ ಅಂತ ಭರವಸೆ ಪಟ್ಟಾಗ ನಾವೆಲ್ಲರೂ ಅಲ್ಲಿ ಎಲ್ಲರೂ ಕೂಡ ಇವತ್ತು ಒಂದು ತಿಂಗಳು ಕಾಲಾವಕಾಶ ನಾವೆಲ್ಲರೂ ಒಪ್ಪಿಗೆ ಕೊಟ್ಟಿವಿ ಅದಾದ ನಂತರ ಕೂಡ ಒಂದು ತಿಂಗಳ ಏನು ಭರವಸೆ ಕೊಟ್ಟಿದ್ದರು ಅದರ ಪ್ರಕಾರ ನಮ್ಮನ್ನೆಲ್ಲರನ್ನು ಇವತ್ತು ಸುವರ್ಣಸೌಧಕ್ಕೆ ಇವತ್ತು ತಿಪ್ಪಣಪ್ಪ ಕಮಕ್ನೂರವರ ಒಂದು ನೇತೃತ್ವದಲ್ಲಿ ಆ ಒಂದು ಸುವರ್ಣ ಸೌಧಕ್ಕೆ ನಾವು ಹೋಗಿ ಇವತ್ತು ಪ್ರಿಯಾಂಕ್ ಅವ್ರ ಜೊತೆ ಮೀಟಿಂಗ್ ಆಯಿತು ಇವತ್ತು ಪ್ರಿಯಾಂಕ್ ಅವರು ಕೂಡ ಪಕ್ಷಾತೀತವಾಗಿ ಸೈಬಣ್ಣ ಅವರನ್ನು ಕೂಡ ಕರೆದಿದ್ದರು ಎನ್ ರವಿಕುಮಾರ್ ಅವರನ್ನು ಕರೆದಿದ್ದರು ಯಾಕಂದರೆ ಇವರು ನಮ್ಮ ಸಮಾಜದ ಎಮ್ ಎಲ್ ಸಿಗಳು ಇಲ್ಲಿ ಸಮಾಜದ ಕೆಲಸ ಅದ ಸಮಾಜ ಪರವಾಗಿ ಎಲ್ಲರೂ ಇರಬೇಕು ಇಲ್ಲಿ ಪಕ್ಷ ಅನ್ನೋ ವಿಷಯನೇ ತೆಗೆದುಹಾಕ್ರಿ ಅಂತ ಓಪನ್ ಆಗಿ ಪ್ರಿಯಾಂಕ್ ಖರ್ಗೆ ಅವರು ಹೇಳಿ ಇವರೆಲ್ಲರಿಗೆ ಕರೆಸಿ ಇವತ್ತು ಮುಖ್ಯಮಂತ್ರಿ ಕರೆಸಿ ಇವತ್ತು ಒಂದು ಸಭೆ ಮಾಡಿದ್ರು ಆ ಸಭೆಯದಾಗ ಆದಾಗ ತಿಕ್ಕೊಳಕ್ ನೇರವಾಗಿ ಹೇಳಿದ್ರು ಎಲ್ಲಿಯೂ ಕೂಡ ಅಂತ ಕೋಲಿ ಕಬ್ಬಲಿಗ ಲಿಸ್ಟಿನಲ್ಲಿ ಇಲ್ಲ ಸರ್ಕಾರದ ಗೆಜೆಟ್ನಾಗಿಲ್ಲ ಅದು ಸಪ್ರೇಟೇ ಅದ ಅದು ಯಾರ್ದು ಅದ ಅವರಿಗೆ ನ್ಯಾಯ ಕೊಡಬೇಕು ಅವರಿಗೆ ತವಾರಿ ಇಶ್ಯೂ ಮಾಡಬೇಕಂತ ಹೇಳಿದಂತೆ ಇವತ್ತು ಎಲ್ಲರ ಒಂದು ಎರಡು ತಾಸು ಮೀಟಿಂಗ್ ಆದಮೇಲೆ ಇವತ್ತು ಆ ಸಿದ್ದರಾಮಯ್ಯನವರಿಗೆ ಇವತ್ತು ಪ್ರಿಯಾಂಕ್ ಖರ್ಗೆಜಿಯವರು ಒಂದು ಆ ಒಂದು ತಲವಾರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ತಾವು ಮಾಡೇಬೇಕಂತ ಒತ್ತಾಯ ಮಾಡಿದಾಗ ಇವತ್ತು ಸಿದ್ದರಾಮಯ್ಯನವರು ಅಲ್ಲೇ ಕುತ್ತಲ್ಲೇ ಇವತ್ತು ಒಂದು ಡೈರೆಕ್ಷನ್ ಕೊಟ್ಟರು ಯಾರು ಶಾಲಾ ದಾಖಲಿತವ ತವಾರವಾ ಅವ್ರಿಗೆ ತವರ ಪರಿಶೀಲನೆ ಮಾಡಿರಿ ಸರ್ಕಾರ ನಿಬಂಧನೆ ಏನದ ಪಂಚನಾಮಿ ಮಾಡಿರಿ ಕರೆಕ್ಟ್ ಇದ್ದವರಿಗೆ ಮಾತ್ರ ಅದು ಸರ್ಟಿಫಿಕೇಟ್ ಕೊಡ್ರಿ ಯಾರು ಕರೆಕ್ಟ್ ಇಲ್ಲ ಅವ್ರಿಗೆ ಒಂದು ಡೈರೆಕ್ಷನ್ ಕೊಟ್ಟರು ಅದೇ ರೀತಿ ಸರ್ಕಾರದಿಂದ ಆದೇಶ ಕೂಡ ಆಯಿತು ಇದಾದ ನಂತರ ಕೂಡ ಇಲ್ಲಿ ನಮ್ಮ ಏನು ಕಲಬುರಗಿಯಲ್ಲಿ ಇವತ್ತು ಒಂದು ಸ್ವಾಭಿಮಾನದ ಹೋರಾಟ ಮಾಡಬೇಕು ತಿಳ್ಕೊಂಡು ನಮ್ಮ ಜೊತೆ ಚರ್ಚೆ ಮಾಡಿದ್ರು ಯಾರು ಶಿವಕುಮಾರ್ ನಾಥಿಕಾರ್ ಶಿವಕುಮಾರ್ ನಾತಿಕಾರ್ ನಮ್ಮ ಜೊತೆ ಚರ್ಚೆ ಮಾಡಿ ಇವತ್ತು ತಿಪ್ಪಣ್ಣಪ್ಪ ಕಂಕನೂರವರು ಬಾಬುರಾವ್ ಚಿಂಚನಸೂರವರು ಭೀಮಣ್ಣ ಸಾಲಿಯವರು ಶರಣಪ್ಪ ಮಾನೆಗಾರವರು ಇಲ್ಲಿರುವಂಥ ಇನ್ನೂ ಅನೇಕ ಸಮಾಜದ ಇವರು ಬಿ ಜೆ ಪಿ ಕಾಂಗ್ರೆಸ್ ಜೆ ಡಿ ಎಸ್ ಎಲ್ಲ ಪಕ್ಷ ಬಿಟ್ಟು ಎಲ್ಲರ ಜೊತೆ ಮಾತಾಡಿದ್ದೀವಿ ನೀವು ನಿಮ್ಮ ಸಮಿತಿಯಿಂದ ಹೋರಾಟ ಮುಂದುವರ್ಷದ ಬೇಡ ದಯಮಾಡಿ ನೀವು ಆ ಒಂದು ಹೋರಾಟ ಹಿಂದೆ ತಗೊಂಡ್ರಿ ಅಂದ್ರೆ ಇವರೆಲ್ಲರೂ ಆ ಒಂದು ಸೇರಿ ಹೋರಾಟ ಮಾಡೋಕ್ಕೆ ಬರ್ತೀನಂದ್ರೆ ತೋಕ್ರಿ ಕೋಲಿ ಸಮಾಜ ಸಲುವಾಗಿ ಅಂತ ಹೇಳಿ ನಮಗ್ರ ಜೊತೆ ಮಾತನಾಡಿದಾಗ ನಾವು ಅವನಿಗೆ ಅವ್ರ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಸಮಾಜದವ್ರು ಎಲ್ಲರೂ ಒಂದು ಕಡೆ ಸೇರಿ ಇವತ್ತು ಸಮಾಜಕ್ಕೆ ನ್ಯಾಯ ಕೊಡಿಸೋಕೆ ತಯಾರಾಗ್ಯಾರಂದ್ರೆ ನಾವು ಯಾಕೆ ತಯಾರಾಗಬಾರ್ದು ಅದು ಒಂದು ಸರ್ಕಾರಕ್ಕೆ ಒಂದು ಶಕ್ತಿ ಪ್ರದರ್ಶನ ತಿಳ್ಕೊಂಡು ನಮ್ಮ ಹೋರಾಟವನ್ನು ಹದಿನೇಳನೇ ತಾರೀಕಿಗೆ ನಾವು ಕರೆದಿದ್ದೀವಿ ಅದು ಕ್ಯಾನ್ಸಲ್ ಮಾಡಿ ಇವತ್ತು ಅಲ್ಲಿ ಕೋಲಿ ಭವನದಾಗ ಒಂದು ಸಭೆ ಮಾಡಿದ್ವಿ ಆ ಸಭೆಯಲ್ಲಿ ಇವತ್ತು ಏನು ಶಿವಕುಮಾರ್ ಹೇಳ್ದಂಗೆ ಯಾರೂ ಕೂಡ ಆ ಸಭೆಯಲ್ಲಿ ಭಾಗವಹಿಸಿಲ್ಲ ಅವ ಯಾರಿಗೆ ಗಮನಕ್ಕೆ ತಂದ ಅಂತ ನಮಗೆ ಕಾಣಲಿಲ್ಲ ಅದು ಏನಪ್ಪ ಅಂದರೆ ಒಂದು ವ್ಯವಸ್ಥಿತವಾದಂಥ ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದಾಗ ನಾವು ಆ ಒಂದು ಇಪ್ಪತ್ತೊಂಬತ್ತನೇ ತಾರೀಕು ಡಿಕ್ಲೇರ್ ಮಾಡಿದೆವು ಹೊತ್ತು ಪೂರ್ವ ಸಭೆ ದಿನ ಡಿಕ್ಲೇರ್ ಮಾಡಿದ ನಂತರ ಕೂಡ ನಾನು ಶಿವಕುಮಾರ್ ಕರೆದು ಮಾತಾಡಿದೆ ಏನಪ್ಪ ಇವರೆಲ್ಲರಿಗೆ ಮಾತಾಡೀನಿ ಮಾತಾಡಿನಿ ಎಲ್ಲರೂ ಬರ್ತಾರಂತ ಹೇಳಿದ್ರಿ ಭಕ್ಷಾತೀತು ಅಂದ್ರಿ ನಮ್ಮ ಒಂದು ಸಮಿತಿಯಿಂದ ಫಿಕ್ಸ್ ಮಾಡಿದ್ರೆ ನಾವು ಕ್ಯಾನ್ಸಲ್ ಕೂಡ ಮಾಡಿದ್ರಿ ಬ್ಯಾನರ್ ಬಿಡುಗಡೆ ಮಾಡಬೇಡಂದ್ರಿ ಎಲ್ಲನೂ ಮಾಡಿವಿ ಮತ್ತು ಯಾರೂ ಬಂದಿಲ್ಲ ಹೀಗಾದರೆ ಹ್ಯಾಂಗ ಇಲ್ದಿ ಅವರು ನೋಡಂಬ್ರಿ ಇನ್ನೊಂದು ಹತ್ತು ಹನ್ನೊಂದು ತಾರೀಕು ಅವ್ರು ಬಂದರು ಸರಿ ಬರಲಿಲ್ಲಪ್ಪ ಅಂದ್ರೆ ನಿಮ್ಮ ಬ್ಯಾನರ್ದಾಗೆ ನೀವು ಎಂದ ಹೋರಾಟ ಸಿದ್ಧ ನಾವು ನಿಮ್ಮ ಸಂಗಟ ಇರ್ತೀವಿ ಏನು ತಾವಾರ್ದು ಒಂದು ಸರ್ಟಿಫಿಕೇಟ್ ಅವರು ಸರ್ಕಾರದಿಂದ ಅವ್ರು ಮಾತು ಕೊಟ್ಟಂತೆ ತಿಪ್ಪಣ್ಣಪ್ಪ ಅವರು ಇರಲಿ ಇವರೆಲ್ಲರೂ ಮಾತು ಕೊಟ್ಟಂಗೆ ಆ ಸರ್ಟಿಫಿಕೇಟ್ ಕೊಟ್ಟರೆ ಅಂದ್ರೆ ಅವ್ರದ್ದೊಂದು ಕ್ಲಿಯರೆನ್ಸ್ ಆದೇಶ ಮಾಡಿದ್ರಂದ್ರೆ ನಮ್ಮ ಹೋರಾಟನೂ ವಾಪಸ್ ಪಡ್ಕೊಂಡು ಇವತ್ತು ಒಂದು ಕೋಲಿ ಸಮಾಜದೇನಿದೆ ಅದು ಕೂಡ ಅವರು ಭರವಸೆ ನೀಡಬೇಕು ಇವತ್ತು ಅವ್ರ ಭರವಸೆ ನೀಡಿದ್ರಂದ್ರೆ ಕೇಂದ್ರದ ಫಸಲ್ಕ ಇವತ್ತು ಏನು ಹಿಂದೆ ಹೋದಂಥ ಫೈಲ್ ಗಂಗಾಮತ ಅಡಿಯಲ್ಲಿ ಏನು ಹೋಗಿತ್ತು ಆ ಫೈಲ್ ಕೂಡ ಕ್ಯಾನ್ಸಲ್ ಮಾಡಿಸಿ ಇವತ್ತು ಹೊಸ ಒಂದು ಫೈಲ್ ತಯಾರಾಗುತ್ತೆ ಇವತ್ತೇನು ವಿಠಲ್ ಹೇರೂರವ್ರ ಹಿಂದೆ ಅವರ ಒಂದು ವಿಚಾರ ಇತ್ತು ಅದರಂತೆ ಇವತ್ತು ಡೋಕ್ರೆ ಕೋಲಿ ಬಿಟ್ಟು ಹೋದ ಪರ್ಯಾಯ ಪದ ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಬಾರ್ಕಿ ಈ ಥರ ಆತ ಒಂದು ಐದು ಪದ ಫೈಲೇನು ತಯಾರು ಮಾಡಿ ಇವತ್ತು ಕೇಂದ್ರಕ್ಕೆ ಹೋಯ್ತು ಅವ್ರು ಕೌಸಲ್ಗೆ ಒಪ್ಪಿಗೆ ಇದ್ರು ಈಗ ಸಾವಾರು ಮಾಡ್ದಂಗೆ ಅದನ್ನು ಕೂಡ ಒಪ್ಪಿಗೆ ಇದ್ರೆ ನಾವು ಅವತ್ತೇ ಹೋರಾಟವನ್ನು ಹಿಂಪಡೆಯೋಣ ಅಂತ ಅವರು ನಾವು ಮಾತಾಡ್ದಂಗೆ ಇವತ್ತು ಆ ಹೋರಾಟ ಇವತ್ತು ಅದರಲ್ಲಿ ನಾವು ಆ ಸಭೆಯಲ್ಲಿ ಭಾಗವಹಿಸಿದ್ದೀವಿ ಇವತ್ತು ನಂದು ಕೂಡ ಆ ಬ್ಯಾನರ್ದಾಗ ನಂಬರ್ ಹಾಕ್ಯಾರ ಅದಕ್ಕೆ ನಾವೇನಪ್ಪ ಅಂದ್ರೆ ಆ ಸಭೆ ಇವತ್ತು ಕ್ಯಾನ್ಸಲ್ ಮಾಡಿ ಏನು ಇಪ್ಪತ್ತೊಂಬತ್ತನೇ ತಾರೀಕು ಕರೆದಂಥ ಹೋರಾಟ ನಾವು ಕ್ಯಾನ್ಸಲ್ ಮಾಡಿದ್ದೀವಿ ಈ ಒಂದು ಎಲ್ಲ ನಾಯಕರ ಒಂದು ವಿಶ್ವಾಸಕ್ಕೆ ಇವತ್ತು ಆ ಕೂಲಿ ಕಬ್ಬಲಿಗೆ ಏನು ಫೈಲಿದೆ ಇವತ್ತು ಮುಖ್ಯಮಂತ್ರಿಗಳು ಇವತ್ತು ಪ್ರಿಯಾಂಕಾ ಖರ್ಗೆ ಅವರು ಇವತ್ತು ಭರವಸೆ ಕೊಟ್ಟು ನಮ್ಮ ಜವಾಬ್ದಾರಿ ಕೊಟ್ಟರು ತಿಪ್ಪಣಪ್ಪ ಅವರು ಇರುವ ನಾವು ಎಲ್ಲರೂ ಎಲ್ಲಿ ಏನು ಎನ್ ರವಿಕುಮಾರ್ ಶ್ರಾಬಣ್ಣ ತವಾರ್ ಇವರೆಲ್ಲರೂ ಏನು ಜವಾಬ್ದಾರಿ ಕೊಟ್ಟರು ಅಂದ್ರೆ ನೀವೇನು ಹೇಳಕತ್ತೀರಿ ಟೋಕ್ರೆ ಕೂಲಿ ಬಿಟ್ಟು ಹೋದ ಪದ ಅಂತ ಕಳಿಸ್ತೀರಿ ಅದರ ಪ್ರಕಾರ ದಾಖಲಾತಿ ಸಮೇತ ನೀವು ಅರ್ಜಿ ತಂದು ಕೊಡ್ರಿ ನೀವು ನಾಳೆ ಅರ್ಜಿ ತಂದು ಕೊಡ್ರಿ ನಾವು ಕೇಂದ್ರಕ್ಕೆ ಏನಪ್ಪ ಅಂದರೆ ಇಮಿಡಿಯೇಟ್ ಒಂದೇ ವಾರ್ನಿಗೆ ನಾವು ನೀವು ಕೊಟ್ಟು ಒಂದು ವಾರ್ನಿಗೆ ನಾವು ಕುಲಶಾಸ್ತ್ರಿ ಅಧ್ಯಯನಕ್ಕೆ ಆದೇಶ ಮಾಡ್ತೀವಿ ಅದು ಬಂದ ನಂತರ ಇವತ್ತು ನಾವು ಕೇಂದ್ರಕ್ಕೆ ಇವತ್ತು ಭರವಸೆ ಕೊಟ್ಟು ಹೀಗಾಗಿ ಒಂದು ಭರವಸೆ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿದ್ರೆ ಅದು ಅರ್ಥ ಇಲ್ಲ ಹಿಂದಿನ ದಿನಗಳಲ್ಲಿ ಏನು ಹತ್ತೊಂಬತ್ತು ನೂರ ತೊಂಬತ್ತಾರರಾಗೆ ಈ ದೇಶದ ಪ್ರಧಾನಮಂತ್ರಿ ದೇವೇಗೌಡರು ಇವತ್ತ ನಮ್ಮ ಸಮಾಜದವರೇ ಜಿ ಬಿ ಪಿ ಜಯಕುಮಾರ್ ಅವರು ಮಿನಿಸ್ಟರ್ ಇದ್ರು ಅವರು ದೇವೇಗೌಡರು ಪ್ರಧಾನಮಂತ್ರಿ ಇದ್ದಾಗ ಈ ಭಾಗದ ಜನರಿಗೆ ಅನ್ಯಾಯ ಆಗ್ಯದ ಇವ್ರು ನಮ್ಮ ಜೊತೆ ಇರ್ತಾರೆ ಇವರಿಗೆ ನಾವು ಎಷ್ಟೇ ತಿಳ್ಕೊಂಡು ಇವತ್ತು ನಲ್ಬುರಿದಾಗ ಒಂದು ಬೃಹತ್ ಸಮಾವೇಶ ಕರೆದಿದ್ರು ಆ ಸಮಾವೇಶ ಕರೆದಾಗ ವಿಠಲ್ ಅವರು ಇದೇ ಜಿಲ್ಲಾ ಪಂಚಾಯತ್ ಕೆಳಗಡೆ ಇಲ್ಲಿ ಇತ್ತು ಡಿ ಸಿ ಆಫೀಸ್ ಮೊದಲ ಜಿಲ್ಲಾ ಪಂಚಾಯತ್ ಡಿ ಸಿ ಆಫೀಸ್ ಇತ್ತು ಇಲ್ಲಿ ಕೆಳಗಡೆ ಸತತ ಎರಡೂವರೆ ವರ್ಷ ಧರಣಿ ಹಾಕಿದ್ರು ಆ ಒಂದು ಸಂದರ್ಭದಲ್ಲಿ ಏನಾಗಿ ಅಂದ್ರೆ ಇವತ್ತು ದೇವೇಗೌಡರು ಇವತ್ತ ಸಮಾವೇಶ ಮಾಡ್ತಾಯಿದ್ರು ತಿಪ್ಪಣ ಪಂಪ್ನವ್ರು ಇದ್ದರು ಎಲ್ಲರೂ ಸಮಾಜದ ಮುಖಂಡರು ಇದ್ದರು ಆ ಸಂದರ್ಭದಾಗ ಇವತ್ತು ಕೆಲವರು ಏನಪ್ಪ ಅಂದರೆ ವಿಠ್ಠಲ್ ಅವರಿಗೆ ತಪ್ಪು ಮಾಹಿತಿ ನೀಡಿ ತಪ್ಪು ಕಲ್ಪನೆಯನ್ನ ನೀಡಿ ಈ ಒಂದು ಸಮಾವೇಶ ಯಶಸ್ವಿ ಆಗಬಾರ್ದು ಅಂತ ತಿಳ್ಕೊಂಡು ತಪ್ಪು ಬಾವುಟ ತೋರಿಸ್ಲಿಕ್ಕೆ ತಯಾರು ಮಾಡಿದ್ರು ಆ ತಯಾರಾದ ನಂತರ ಇವತ್ತು ವಿಠಲ್ ಹೇರ್ರೂರು ಅನಿವಾರ್ಯವಾಗಿ ಯಾವುದೋ ಒಂದು ಮಾಹಿತಿ ಕರೆಕ್ಟ್ರ ಅವರಿಗೆ ಮೋಸ ಆದಂಥ ಮಾತು ನಾವು ಈ ಸಮಾಜಕ್ಕೆ ಅವತ್ತು ಮೋಸ ಆಗಿದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ ಯಾಕಂದ್ರೆ ಇದ್ರ ವ್ಯವಸ್ಥೆ ಇಲ್ಲಿಗೆ ಬಂದು ಮುಟ್ಟದ ಅವತ್ತು ಕಪ್ಪು ಬಾವುಟ ತೋರಿಸಿದ್ರು ಪ್ರಧಾನಮಂತ್ರಿ ಕಪ್ಪು ಬಾಡ್ಡು ತೋರಿಸ್ತಾ ಅವ ಯಾವಾಗ ನಿಮಗೆ ಎಷ್ಟು ತೊಡಲಕ್ಕೆ ಡಿಕ್ಲೇರ್ ಮಾಡೋಕ್ಕೆ ಸಮಾವೇಶ ಮಾಡಿ ಡಿಕ್ಲೇರ್ ಮಾಡಕ್ಕೆ ಬಂದಾರ ಅವತ್ತು ಕಪ್ಪು ಬಾಡ್ ತೋರಿಸಿದ್ರು ಅವತ್ತು ಅವ್ರು ಕೈ ಬಿಟ್ಟರು ಅವತ್ತೇ ಆಗಬೇಕಾದ ಎಷ್ಟು ಅವ್ರು ಕೈ ಬಿಟ್ಟಿ ಸಲುವಾಗಿ ಇವತ್ತು ಇಪ್ಪತ್ತು ವರ್ಷ ಐತಿ ಈಗ ಇಲ್ಲಿವರೆಗೂ ನಾವು ಸಮಾಜ ಅನ್ಯಾಯ ಆಗ್ತಾಯಿದೆ ಸಮಾಜಕ್ಕೆ ಒಂದು ವ್ಯವಸ್ಥಿತ ವ್ಯವಸ್ಥೆ ಇಲ್ಲ ಇಂಥ ಒಂದು ಅನ್ಯಾಯ ಆಗ ಯಾವಾಗ ಸರ್ಕಾರ ನಮಗೆ ಸ್ಪರ್ಧೆ ಮಾಡೋಕ್ಕೆ ಬರ್ತದ ಅವತ್ತು ಕಪ್ಪು ಬಾಡಿ ತೋರಿಸಿ ಆಯ್ತು ಇವತ್ತು ಏನಪ್ಪ ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಹೋರಾಟ ಮಾಡೋಕೆ ತಯಾರಾಗ್ಯಾರ ಇವರು ಇವ್ರೇನು ತಯಾರಾಗ್ಯಾರ ಇವ್ರು ಎಂದೂ ಹೋರಾಟ ಮಾಡಿದವ್ರ ಸಮಾಜ ಪರವಾಗಿ ಇವತ್ತು ನಾವು ಕೂಡ ಅದರಲ್ಲಿ ಭಾಗವಹಿಸಿದ್ವಿ ನಾನು ಕೂಡ ಅದರಲ್ಲಿ ಇದ್ದೇನೆ ಇವತ್ತು ಶಿವಕುಮಾರ್ ನಾಟ್ಯಕಾರಿ ಇರ್ಬೋದು ಶೋಭಾ ಬಾಣಿ ಇರ್ಬೋದು ಇವ್ರು ಯಾಂದೂ ಕೂಡ ಈ ಸಮಾಜ ಟಿ ಸಲಹೆ ಯಾವತ್ತೂ ಒಂದು ಅರ್ಜಿ ಕೊಟ್ಟವರಲ್ಲ ಇವ್ರಿಗೆ ಸಮಾಜದ ಎಷ್ಟಿ ವಿಷಯ ಮಾತಾಡೋಕ್ಕೆ ನೈತಿಕತೆ ಇಲ್ಲ ಇವ್ರೇನಪ್ಪ ಅಂದ್ರೆ ಇವತ್ತು ಏನು ಇಪ್ಪತ್ತೊಂಬತ್ತನೇ ತಾರೀಕು ನಾವು ಕೂಡ ಹೇಳ್ತೀವಿ ಅದು ಬಂದ ನಂತರ ನೋಡು ಶಿವಕುಮಾರ್ ಇವತ್ತು ರಾಜ್ಯ ಸರ್ಕಾರಕ್ಕೆ ಇವತ್ತು ಪ್ರಿಯಾಂಕರಿಯವರು ಸರ್ಕಾರ ಒಪ್ಪಿಗೆ ಕೊಟ್ಟಾರ ಕೇಂದ್ರಕ್ಕೆ ನೀವು ತಂದು ಕೊಡ್ರಿ ಫೈಲ ಕೊಟ್ಟ ನೀವು ಕೊಟ್ಟ ತಕ್ಷಣ ನಾವು ಕೇಂದ್ರಕ್ಕೆ ಅಧ್ಯಯನ ಮಾಡಿಸಿ ಕೇಂದ್ರಕ್ಕೆ ಕಲಿಸ್ಕೊಂದು ಭರವಸೆ ಕೊಟ್ಟರೆ ಹೀಗಾಗಿ ನಾವು ಫಿಕ್ಸ್ ಮಾಡಿದ ಇಪ್ಪತ್ತೊಂಬತ್ತನೇ ತಾರೀಕು ಅದು ವಾಪಸ್ ತೊಗೊಂಬಂತ ನಾನು ಹೇಳಿದ್ರು ಕೂಡ ಆ ಹುಡುಗ ಗೊತ್ತಾಗಿಲ್ಲ ಶಿವಕುಮಾರ್ ನಮ್ಮ ಮುಂದಿನ ಹುಡುಗವ ಅವನಿಗೆ ಅದು ಗೊತ್ತಾಗಿಲ್ಲ ಇದಾನು ಗೊತ್ತಾಗಲ್ಲ ಅದಕ್ಕೆ ಈಗ ನಾವು ಅವನಿಗೆ ತಿಳ್ಸಿ ಹೇಳ್ತೀವಿ ಯಾಕಂದ್ರೆ ಅವ ಇವತ್ತಿಂತ ನಾನು ಈ ತಲವಾರು ಹೋರಾಟ ಬಗ್ಗೆ ಅವ್ನಿಗೆ ಗೊತ್ತಿಲ್ಲ ವಿಠಲ್ ಹೇರೋರಿದ್ದಾಗ ಕೂಡ ಈ ಟಿ ವಿಷಯ ಹೋರಾಟದಲ್ಲಿ ಅವ್ನು ಭಾಗವಹಿಸಿಲ್ಲ ಸಣ್ಣವನ ಸಣ್ಣ ಹುಡುಗನ ಅವ್ನಿಗೆ ಜನನೇ ಮಾತು ಕೇಳಲಿಲ್ಲ ಅವ್ನಿಗೆ ನಾವೆಲ್ಲ ತಿಳಿಸಿ ಹೇಳ್ತೀವಿ ಅದಕ್ಕೆ ಆ ಒಂದು ಸಂದರ್ಭದಾಗ ಇವತ್ತು ಸ ಎಮ್ ಎಲ್ ಎಂಥೇಳಿ ನಮ್ಮ ಭೀಮಾನ ಸಾಲಿಯವರು ಎಮ್ ಎಲ್ ಎ ಆಗೋರು ಅಂತ ಆಲಿ ಆದರೆ ಏನು ತಪ್ಪಿಲ್ಲ ಯಾಕಪ್ಪ ಅಂದ್ರೆ ಎಮ್ ಎಲ್ ಎ ಆಗ್ಬೇಕು ಎಮ್ ಎಲ್ ಎ ಟಿಕೆಟ್ ಬೇಡಬೇಕಂತ ಸಮಾಜ ಅದಂತೇಳಿ ಈ ಟಿಕೆಟ್ ಬೇಡ ಸಮಾಜ ಹೆಸರಿ ಮ್ಯಾಗ ಇವತ್ತು ಸಮಾಜಕ್ಕೆ ನ್ಯಾಯ ಸಿಗ್ಲಿಕ್ಕತ್ತದ ಇವತ್ತು ಸರ್ಕಾರ ಸ್ಪಂದನೆ ಮಾಡ್ಯದ ಪ್ರಿಯಾಂಕ ಖರ್ಗೆ ಅವರು ಅತಿ ಮುತುವರ್ಜಿ ವಹಿಸಿ ಇವತ್ತು ಕೇಂದ್ರ ಕಲಿಸ್ಲಕ್ಕೆ ತಯಾರಾಗ್ಯಾರ ಇಂಥ ಸಂದರ್ಭದಾಗ ಹೋರಾಟ ಮಾಡೋದು ಸೂಕ್ತ ಅಲ್ಲ ಹಿಂದೆ ಕಪ್ ಅವರು ತೋರಿಸಿದ್ರು ಒಂದೇ ಇವತ್ತು ಈ ಸಂದರ್ಭದಲ್ಲಿ ಹೋರಾಟ ಮಾಡೋದು ಒಂದೇ ಸಮಾಜ ಜನರಿಗೆ ದಾರಿ ತಪ್ಪಿಸೋ ಕೆಲಸ ಯಾರು ಮಾಡಬಾರ್ದು ಇವತ್ತು ಸಮಾಜ ಜನರಿಗೆ ದಿಕ್ಕು ತಪ್ಪಿಸೋ ಕೆಲಸ ಮಾಡಬಾರ್ದು ಸಮಾಜಕ್ಕೆ ಅನ್ಯಾಯ ಆಗ್ತದ ಸಮಾಜದ ನಮ್ಮ ಏನು ಕುಲಬಾಂಧವರು ಇದ್ದೀರಿ ಇಡೀ ರಾಜ್ಯದಲ್ಲಿ ಇವತ್ತು ಕಲಬುರಗಿಯಲ್ಲಿದೆ ಯಾದಗಿರಿಯಲ್ಲಿ ಕೂಡ ಭಾಳ ಸ್ವಾಭಿಮಾನದಿಂದ ತಯಾರಾಗಿದ್ದಾರೆ ಹೋರಾಟ ಮಾಡಲಿಕ್ಕೆ ಅವರು ಕೂಡ ಇಲ್ಲಿ ಬರೋಕೆ ತಯಾರಾಗ್ಯಾರ ಯಾದಗಿರಿಯಲ್ಲಿ ಭಾಳ ಸ್ವಾಭಿಮಾನದಿಂದ ಇವತ್ತು ಕಲಬುರಗಿಯಲ್ಲಿ ಕೂಡ ಸ್ವಾಭಿಮಾನ ತಯಾರಾಗ್ಯಾರೆ ಆದರೆ ಅವರಿಗೆ ಸರಿಯಾದ ಮಾಹಿತಿ ಕೊಡಲಾರ್ದಂಗೆ ಇವತ್ತು ವ್ಯವಸ್ಥೆ ಇತ್ತು ಅದಕ್ಕೆ ನಾವು ಎಲ್ಲರಿಯಲ್ಲೂ ವಿನಂತಿ ಮಾಡಬೇಕು ಯಾದಗಿರಿ ಜಿಲ್ಲೆಯವರಿಗೂ ಇವತ್ತು ರಾಯಚೂರು ಜಿಲ್ಲೆ ಇವತ್ತು ಬೀದರ್ ಜಿಲ್ಲೆ ಇವತ್ತು ಕಲಬುರಗಿ ಜಿಲ್ಲೆ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿರೋರು ಎಲ್ಲರಿಗೆ ನಾವು ಏನು ವಿನಂತಿ ಮಾಡ್ತೀವಪ್ಪ ಅಂದ್ರೆ ಈ ಸಂದರ್ಭದಲ್ಲಿ ಹೋರಾಟ ಮಾಡೋದು ಸೂಕ್ತ ಅಲ್ಲ ಆ ಹೋರಾಟ ಕೈ ಬಿಡಲಾಗಿದೆ ಅವತ್ತಿನ ದಿವಸ ಯಾರೂ ಕೂಡ ಆ ಹೋರಾಟದಲ್ಲಿ ಭಾಗವಹಿಸಬಾರ್ದು ಶಿವಕುಮಾರ್ ನಾಟಿಗೆ ನಾವು ನಾವೇನಪ್ಪ ಅಂದ್ರೆ ಹುಡುಗಾವನಿಗೆ ಕರೆದು ಮಾತು ಹೇಳ್ತೀವಿ ನಮ್ಮ ತಿಪ್ಪಣಪ್ಪ ಅವರು ಅವರು ಇಡೀ ಸಮಾಜದವ್ರು ನಾವೆಲ್ಲರೂ ಸೇರಿ ಆ ಪಾರ ತಕ್ಷಣ ಬುದ್ಧಿ ಮಾತಾಡ್ತೀವಿ ಆ ಹೋರಾಟ ಕೈ ಅಂತ ಹೇಳ್ತೀವಿ ಅದಕ್ಕೆ ಸಮಾಜದವರು ಇಂಥ ಒಂದು ತಿಳಿಗೆ ತನಕ ಯಾರು ಬೆಲೆ ಕೊಡಬಾರ್ದು ಯಾರು ಕೂಡ ಆ ಹೋರಾಟದಲ್ಲಿ ಭಾಗವಹಿಸಬಾರ್ದು ಸರ್ಕಾರ ನಮಗೆ ಈ ಒಂದು ಆದೇಶ ಕೊಟ್ಟದ ಮುಂದಿನ ಕೂಡ ಆಗುವಂಥ ಒಂದು ಭರವಸೆ ಇದೆ ಇವತ್ತು ಭರವಸೆಯಂತೆ ತಿಪ್ಪಳಪ್ಪ ಪ್ರಮುಖನವರು ಹೇಳಿದಂಗೆ ನಮ್ಗೆ ಮಾಡಿ ಮಾಡಿಕೊಟ್ಟಾರ ಇವತ್ತು ನಾವು ಕೂಡ ಅವ್ರ ಮೇಲೆ ಅವ್ರ ಮೇಲೆ ಭರವಸೆ ಇಟ್ಟು ಇವತ್ತ ಆ ಒಂದು ಕೇಂದ್ರಕ್ಕೆಸೋ ಕೆಲಸ ಮಾಡ್ತಾರೆ ಅದಕ್ಕಾಗಿ ಸಮಾಜದವರು ಯಾವತ್ತು ಒತ್ತು ಕೂಡ ಇಂಥದ್ದು ಒತ್ತು ಕೊಡಬಾರ್ದು ಅಂತ ಹೇಳಿ ಎಲ್ಲರಲ್ಲಿ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ ಧನ್ಯವಾದಗಳು